ನಮಸ್ತೆ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದನ್ ನೋಡ್ರಿ. ನೀವೆಲ್ಲರೂ ಕೂಡ ರಾಯರ ಆರಾಧನೆ ಮಹೋತ್ಸವವನ್ನು ಆಚರಿಸಕತ್ತೀರಿ ಅನ್ಕೊಳಕತ್ತೀನಿ. ಇವತ್ತು ಭಾನುವಾರ ರಾಯರ ಪೂರ್ವ ಆರಾಧನೆ ದಿನ. ಹಾಗಾಗಿ ಬೆಳಗಿನ ಜಾವ ಬೇಗನೆ ಎದ್ದಿದ್ದೆ. ಅಂದ್ರೆ ಬೆಳಗ್ಗೆ 3 ಗಂಟೆಗೆ ಎದ್ದು ರಾಯರ ಸೇವೆ ಮಾಡಿದ್ರಾಯ್ತು ಅಂತಂದು ಈ 3 ದಿನ ಕೂಡ ಏನು ಪೂರ್ವ ಆರಾಧನೆ, ಮಧ್ಯ ಆರಾಧನೆ, ಉತ್ತರ ಆರಾಧನೆ ಅಂತ 3 ದಿನ ಆಚರಿಸ್ತಾವಲ್ಲ, ಈ 3 ದಿನ ಕೂಡ ಬೆಳಗಿನ ಜಾವ ಬೇಗನೆ ಎದ್ದು ರಾಯರ ಸೇವೆ ಮಾಡಿದ್ರಾಯ್ತು ಅಂತ ಅಂದ್ಕೊಂಡನಿ. ನಾನಿವತ್ತು ಯಾವುದೇ ಥರ ಸಂಕಲ್ಪ ಸೇವೆ ಮಾಡಕತ್ತಿಲ್ಲ. ರಾಯರಿಗೆ ಮಣ್ಣಿನ ಹಣತೆಯಲ್ಲಿ 5 ಮಣ್ಣಿನ ಹಣತೆಯಲ್ಲಿ ತುಪ್ಪದ ದೀಪ ಹಚ್ಚೋದ್ರ ಮೂಲಕ ನಾನು ರಾಯರ ಸೇವೆ ಈ 3 ದಿನ ಮಾಡ್ತೇನೆ ಅಂತ ಅಂದ್ಕೊಂಡು ಮಾಡಕತ್ತೀನಿ. ಯಾವುದೇ ಥರ ಸಂಕಲ್ಪ ಸೇವೆ ಆಗಲಿ, ಯಾವುದೇ ಥರ ಬೇಡಿಕೆ ಇಟ್ಟು ರಾಯರಿಗೆ ಸೇವೆ ಮಾಡಕತ್ತಿಲ್ಲ ಈ 3 ದಿನ ಕೂಡ. ಹಾಗಾಗಿ ಬೆಳಗಿನ ಜಾವ ಬೇಗನೆ ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಿ, ಅದಾದಮೇಲೆ ಹೊರಗಡೆನೂ ಕೂಡ ಎಲ್ಲ ಕ್ಲೀನ್ ಮಾಡಿ ಹೊಸಲಿಗೆ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕ್ಕೊಳಕತ್ತೀನಿ. ಬೆಳಗ್ಗೆ 3 ಗಂಟೆಗೆ ಎದ್ದೆನು ನೋಡ್ರಿ. ಯಾಕಂದ್ರೆ ಬೇಗ ಬೇಗ ಮಾಡಿದ್ರಾಯ್ತು, ಟೈಮ್ ಆಗ್ತೈತಿ ಅಂತಂದು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಈ ಸೇವೆ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡೇನಿ. ನೀವೆಲ್ಲರೂ ರಾಯರ ಆರಾಧನೆಯನ್ನು ಯಾವ ರೀತಿ ಆಚರಿಸಕತ್ತೀರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ಕೂಡ ಬೆಳಗ್ಗೆ ಬೇಗನೆ ಎದ್ದು ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಹೊಸಲಿಗೆ ರಂಗೋಲಿ ಎಲ್ಲ ಹಾಕಿ ಅದಾದಮೇಲೆ ಪೂಜೆಗೆ ಏನೆಲ್ಲ ಬೇಕೋ ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ನಾನು ಹಿಂದಿನ ದಿನನ ದೀಪಗಳನ್ನು ಎಲ್ಲ ಮಂಗಳಾರತಿ ತಟ್ಟಿ ದೀಪ ಅದನ್ನೆಲ್ಲ ತೊಳೆದಿಟ್ಟಿದ್ರಿ. ಇವತ್ತು ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಕೆ ಈಸಿ ಆಗ್ತೈತೆ ಅಂದು ಹಾಗಾಗಿ ದೀಪಗಳಿಗೆಲ್ಲ ಎಣ್ಣೆಗಳನ್ನು ಹಾಕಿ ಅದಾದಮೇಲೆ ರಾಯರಿಗೆ ಹಚ್ತಾನಲ್ರಿ, ಆ ದೀಪಗಳಿಗೆ ತುಪ್ಪ ಹಾಕಿ ಇಟ್ಟೇನಿ. ಯಾಕಂದ್ರೆ ರಾಯರಿಗೆ ಈ 3 ದಿನ ಕೂಡ ತುಪ್ಪದಿಂದ ದೀಪ ಹಚ್ಚಿದ್ರೆ ಭಾಳ ಅಂದ್ರೆ ಭಾಳ ಒಳ್ಳೇದ್ರಿ. ಹಾಗಾಗಿ ಸ್ವಲ್ಪನಾದರೂ ಅಟ್ಲೀಸ್ಟ್ ಒಂದೊಂದು ಸ್ಪೂನ್ ತುಪ್ಪ ಹಾಕಿ ಆದರೂ ನೀವು ರಾಯರಿಗೆ ತುಪ್ಪದ ದೀಪ ಹಚ್ಚಿರಿ, ಭಾಳ ಅಂದ್ರೆ ಭಾಳ ಒಳ್ಳೆಯದು. ಹಾಗಾಗಿ ನಾನು ಇಲ್ಲಿ ತುಪ್ಪದ ದೀಪಗಳನ್ನು ಎಲ್ಲ ರೆಡಿ ಮಾಡ್ಕೊಳಕತ್ತೀನಿ. ಮತ್ತೇನಪ್ಪ ಅಂದ್ರೆ ರಾಯರಿಗೆ ನಾನು 5 ಮಣ್ಣಿನ ಹಣತೆಯಲ್ಲಿ ರಾಯರಿಗೆ ಆರತಿ ಮಾಡಿದ್ರಾಯ್ತು ಅಂತ ಅಂದ್ಕೊಂಡೇನಿ 3 ದಿನ ಕೂಡ. ಹಾಗಾಗಿ ಆ ಮಣ್ಣಿನ ದೀಪಗಳಿಗೆ ಕೂಡ ನಾನು ಇಲ್ಲಿ ತುಪ್ಪದ ಬತ್ತಿಗಳನ್ನು ಎಲ್ಲ ಇಟ್ಟು ರೆಡಿ ಮಾಡ್ಕೊಳಕತ್ತೀನಿ. ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ರೆ ಪೂಜೆ ಮಾಡೋಕೆ ಬೇಗ ಬೇಗ ಈಸಿ ಆಗ್ತೈತಿ ಅಂದು ಫಸ್ಟು ದೀಪಗಳಿಗೆ ಎಣ್ಣೆ ಹಾಕೋದಾಗಿರಲಿ, ತುಪ್ಪ ಹಾಕೋದಾಗಿರಲಿ, ತುಪ್ಪದ ಬತ್ತಿಗಳನ್ನು ಎಲ್ಲ ರೆಡಿ ಮಾಡ್ಕೊಳ್ಳೋದಾಗಿರಲಿ, ಅದನ್ನೇ ಮೊದಲು ಎಲ್ಲ ರೆಡಿ ಮಾಡಿ ಇಡಕತ್ತೀನಿ ನೋಡ್ಬೋದು. ನಾನು ಹಿಂದಿನ ದಿನನ ಈ ರೀತಿ ತುಪ್ಪದ ಬತ್ತಿನ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಯಾಕಂದ್ರೆ ಬೆಳಗ್ಗೆ ಇದನ್ನೆಲ್ಲ ರೆಡಿ ಮಾಡ್ಕೊಳಕ್ಕೆ ಟೈಮ್ ಆಗ್ತೈತೆ ಅಂದು ಈ ಥರ ಹತ್ತಿ ಇರ್ತಾವಲ್ರಿ, ಬತ್ತಿ ಇರ್ತಾವಲ್ಲ ದೀಪದ ಬತ್ತಿ, ಅವನ್ನ ತೊಗೊಂಡು ಬಂದು ಅದಕ್ಕೆ ಸ್ವಲ್ಪ ತುಪ್ಪ ಕರಗಿಸಿ ಹಾಕಿ ಈ ಡಬ್ಬಿ ಒಳಗೆ ಹಾಕಿಟ್ಕೊಳ್ತೇನೆ. ಈ ಥರ ತುಪ್ಪದ ಬತ್ತಿ ಹಚ್ಚೋಕ್ಕಾಗಿರಲಿ, ಮಂಗಳಾರತಿ ಮಾಡ್ತಾವಲ್ರಿ, ತುಪ್ಪದ ಆರತಿ ಮಾಡ್ತೇವೆ ನಾವು, ಆವಾಗ ಇವು ಬತ್ತಿಗಳನ್ನು ತಗೊಂಡು ಬೇಗ ಬೇಗ ಪೂಜೆನ ಮುಗಿಸ್ಕೋಬೋದು. ಹಾಗಾಗಿ ಈ ಥರ ಮಾಡಿ ಯಾವಾಗಲೂ ಇಟ್ಕೊಂಡಿರ್ತೇನೆ ನಾನು. ಒಂದು ವಾರಕ್ಕಾಗೋವಷ್ಟು ಈ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರಪ್ಪ ಅಂದ್ರೆ ಚೆನ್ನಾಗಾಗ್ತೈತೆ ನೋಡ್ರಿ. ಹಾಗಾಗಿ ನಾನು ಈ ಆರಾಧನೆಗೆಲ್ಲ ಬೇಕಾಗ್ತವು ಅಂತಂದು ರೆಡಿ ಮಾಡಿ ಇಟ್ಕೊಂಡೀನಿ ಸ್ವಲ್ಪ ಬತ್ತಿಗಳನ್ನು. ಅವನ್ನೆಲ್ಲ ಈಗ ಮಣ್ಣಿನ ಹಣತೆಗಳಿಗೆ ಇಟ್ಟು ರೆಡಿ ಮಾಡ್ಕೊಳಕತ್ತೀನಿ. ಈ ಎಲ್ಲ ಮಣ್ಣಿನ ದೀಪಗಳಿಗೂ ಕೂಡ ಒಂದು ಚಿಕ್ಕ ಸ್ಪೂನಲ್ಲಿ ಒಂದೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೇನಿ ನಾನು. ನಿಮಗೆ ಶಕ್ತಿ ಇದ್ರಪ್ಪ ಅಂದ್ರೆ ಜಾಸ್ತಿನ ತುಪ್ಪ ಹಾಕ್ಕೋಬೋದು. ಮತ್ತು ಈ ತಟ್ಟೆಗೆ ಸ್ವಲ್ಪ ತುಳಸಿ ಹೂವು ಹಾಕಿ ಅಲಂಕಾರ ಮಾಡ್ಕೊಳ್ರಿ, ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣ್ತತಿ. ಹಂಗೆ ರಾಯರಿಗೂ ಕೂಡ ಇಷ್ಟ ತುಳಸಿ ಎಲ್ಲ ಹಾಕಿ ಆರತಿ ಮಾಡಿದ್ರೆ. ಹಾಗಾಗಿ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಳಕತ್ತೀನಿ ನಾನು. ಇದನ್ನೆಲ್ಲ ರೆಡಿ ಮಾಡಿದ್ದಾದಮೇಲೆ ರಾಯರ ಫೋಟೋನ ನೀಟಾಗಿ ಒರೆಸ್ಕೊಂಡು ಗಂಧ ಎಲ್ಲ ಹಚ್ಚಿ ಇಟ್ಟನಿ. ಅದಾದಮೇಲೆ ರಾಯರ ವಿಗ್ರಹನೂ ಕೂಡ ನೀಟಾಗಿ ತೊಳೆದು ಅದಕ್ಕೂ ಕೂಡ ಗಂಧ ಹಚ್ಚಿ ಇಟ್ಟು ಇಲ್ಲಿ ಎಲ್ಲ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡೀನಿ. ಹಂಗೆ ಪಂಚಾಮೃತ ಅಭಿಷೇಕ ಮಾಡೋಕ್ಕೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟನಿ. ಆ ಹಣ್ಣುಗಳನ್ನು ಕೂಡ ರೆಡಿ ಮಾಡಿ ಇಟ್ಟನಿ. ರಾಯರಿಗೆ ಹೆಸರುಬೇಳೆ ಕೋಸಂಬರಿ, ಕಡಲೆಬೇಳೆ ಕೋಸಂಬರಿ ಅಂದ್ರೆ ಭಾಳ ಇಷ್ಟ ರೀ. ಹಾಗಾಗಿ ನಾನಿವತ್ತು ಹೆಸರುಬೇಳೆ ಕೋಸಂಬರಿ ಮಾತ್ರ ಮಾಡಿದೆ, ಕಡಲೆಬೇಳೆದು ಮಾಡಲಿಲ್ಲ. ಸ್ವಲ್ಪ ಸೌತೆಕಾಯಿ ಖಾಲಿ ಆಗಿದ್ವು, ಹಾಗಾಗಿ ಮಾಡೋಕ್ಕಾಗಲಿಲ್ಲ. ನಾಳೆ ದಿನ ಮಾಡಿದ್ರಾಯ್ತು ಅಂದ್ಕೊಂಡು ಇದನ್ನು ಮಾಡಿದೆ ಇವತ್ತು. ಇವತ್ತು ಪಂಚಾಮೃತ ಅಭಿಷೇಕ ಮಾಡಿದ್ರಾಯ್ತು ಅಂತಂದು ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ತುಪ್ಪ, ಹಂಗೆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡನಿ. ಮತ್ತೇನಪ್ಪ ಅಂದ್ರೆ ಆ್ಯಪಲ್ ಕೂಡ ಕಟ್ ಮಾಡಿ ಇಟ್ಕೊಂಡನಿ. ಬಾಳೆಹಣ್ಣು ಬದಲು ಇವತ್ತು ಆ್ಯಪಲ್ ಹಾಕಿ ಪಂಚಾಮೃತ ಅಭಿಷೇಕ ಮಾಡಿದ್ರಾಯ್ತು ಅಂತ ಎಲ್ಲ ರೆಡಿ ಮಾಡಿ ತಟ್ಟೆಗಳನ್ನೆಲ್ಲ ಒಂದು ಸೈಡ್ ರೆಡಿ ಮಾಡಿ ದೇವ್ರ ಮನೆಯೆಲ್ಲ ಇನ್ನೊಂದು ಸಲ ಕ್ಲೀನ್ ಮಾಡಿಕೊಂಡೆ. ಎಲ್ಲ ಫೋಟೋ ಎಲ್ಲ ಒರೆಸಿ ಎಲ್ಲ ಗಂಧ ಎಲ್ಲ ಹಚ್ಚಿ ಇಟ್ಟೇನ್ರಿ. ಕೆಳಗಡೆ ಅಷ್ಟ ನೀಟಾಗಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿ ಅದಾದಮೇಲೆ ರಾಯರಿಗೆ ಅಲಂಕಾರ ಮಾಡಿದ್ರಾಯ್ತು ಅಂತಂದು ಹೂಗಳನ್ನೆಲ್ಲ ಇವಾಗ ಮುಡ್ಸಕತ್ತೀನಿ ರಾಯರಿಗೆ. ರಾಯರು ಇವತ್ತಿನ ದಿನ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಕಾಣಕತ್ತಿದ್ರು ನೋಡ್ರಿ. ಹೂವಿನಿಂದ ಈ ಥರ ಅಲಂಕಾರ ಮಾಡಿದ್ಕೆ ರಾಯರು ಭಾಳ ಚೆನ್ನಾಗಿ ಕಾಣಕತ್ತಿದ್ರು. ನನ್ನ ದೃಷ್ಟಿನ ಜಾಸ್ತಿ ಬಿದ್ದೈತಿ ರಾಯರಿಗೆ, ಅಷ್ಟು ಚೆನ್ನಾಗಿ ಕಾಣಕತ್ತಿದ್ರು ಈ ಅಲಂಕಾರದಲ್ಲಿ ರಾಯರು. ಮಲ್ಲಿಗೆ ಹೂವು ಸ್ವಲ್ಪ ಜಾಸ್ತಿನ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು, ಆರಾಧನೆ ದಿನ ಐತಿ ಅಂತಂದು. ಹಾಗಾಗಿ ಲೆಕ್ಕಾಚಾರ ಮಾಡಿ ಆರಾಧನೆ ದಿನ ಹೂವಿನಿಂದ ಅಲಂಕಾರ ಮಾಡಬಾರ್ದಂತ್ರಿ. ನಮ್ಗೆ ಶಕ್ತಿ ಎಷ್ಟೈತಿ, ರಾಯರು ನಮಗೆ ಎಷ್ಟು ಶಕ್ತಿ ಕೊಟ್ಟಾನ ಅಷ್ಟು ತಗೊಂಡು ಬಂದು ರಾಯರಿಗೆ ಹೂವನ್ನ ಹಾಕಿ ಅಲಂಕಾರ ಮಾಡಿದ್ರೆ ಭಾಳ ಒಳ್ಳೆಯದು. ನಾವು ಇಷ್ಟೇ ಹಾಕಬೇಕು ಅಷ್ಟು ಹಾಕಬೇಕು ಅಂತಂದು ಲೆಕ್ಕಾಚಾರ ಮಾಡಿ ಹಾಕಕ್ಕೆ ಹೋಗ್ಬೇಡ್ರಿ. ನಿಮಗೆ ಆಗಲಿಲ್ಲ ಅಂದ್ರೆ ಒಂದು ತುಳಸಿ ಕಡ್ಡಿನಾದರೂ ಇಟ್ಟು, ಒಂದು ತುಳಸಿ ದಳನಾದರೂ ಇಟ್ಟು ನೀವು ಪೂಜೆ ಸಲ್ಲಿಸ್ಬೋದು. ಅದನ್ನು ಕೂಡ ರಾಯರು ಒಪ್ಕೊತಾರೆ. ಯಾಕಂದ್ರೆ ನಮ್ಮ ಶಕ್ತಿ ಏನು ಅನ್ನೋದು ಅವ್ರಿಗೆ ಗೊತ್ತಿರ್ತೈತಿ ರೀ, ನಮ್ಮ ಕೈಲಿ ಆಗ್ತತೆ ಇಲ್ಲ ಅನ್ನೋದೆಲ್ಲ ಅವ್ರಿಗೆ ತಿಳಿದಿರ್ತೈತಿ. ಹಾಗಾಗಿ ಅವರು ನಾವು ಯಾವುದೇ ಥರ ಸೇವೆ ಮಾಡಿದರೂ ಸಹ ಅದನ್ನು ಒಪ್ಕೊಂಡು ನಮಗೆ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಶಕ್ತಿಗೆ ಎಷ್ಟು ಆಗ್ತೈತಿ ಅಷ್ಟು ಹೂಗಳನ್ನು ತಗೊಂಡು ಬಂದು ರಾಯರಿಗೆ ಇಟ್ಟು ಈ ಥರ ಪೂಜೆ ಮಾಡೋದ್ರಿಂದ ರಾಯರು ಬೇಗ ಅಂದ್ರೆ ಬೇಗನ ಒಲಿತಾರೆ ನೋಡ್ರಿ. ನೀವು ಯಾವಾಗಲೂ ರಾಯರ ಹತ್ರ ಒಂದನ್ನು ಮಾತ್ರ ಕೇಳ್ಕೊಳ್ರಿ, ಏನಪ್ಪ ಅಂದ್ರೆ ರಾಯರೇ ಯಾವಾಗಲೂ ನನ್ನ ಜೊತೆ ಸದಾಕಾಲ ನನ್ನ ಜೊತೆ ಇರ್ರಿ ಅಂತ ಕೇಳಿಕೊಂಡು ಭಕ್ತಿಯಿಂದ ಶ್ರದ್ಧೆಯಿಂದ ರಾಯರ ಸೇವೆ ಮಾಡಿದ್ರೆ ಖಂಡಿತ ರಾಯರು ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ನೀವು ಕೇಳದೇ ಇದ್ದರೂ ಕೂಡ, ನೀವು ಯಾವುದೇ ಸಂಕಲ್ಪ ಮಾಡದೇ ಇದ್ದರೂ ಕೂಡ ರಾಯರಿಗೆ ಎಲ್ಲ ಗೊತ್ತಿರ್ತೈತಿ. ನಿಮ್ಮ ಕಷ್ಟಗಳು ಏನು, ನಿಮ್ಮ ತೊಂದರೆಗಳೇನು ಎಲ್ಲವನ್ನು ಅವರು ತಿಳಿದಿರ್ತಾರೆ. ಹಾಗಾಗಿ ಅವರು ನೀವು ಭಕ್ತಿಯಿಂದ ರಾಯರ ಸೇವೆ ಮಾಡಿದ್ರೆ ಸಾಕು, ಅವರು ಎಲ್ಲ ನಿಮ್ಮ ಕಷ್ಟಗಳನ್ನು ನೋಡಿರ್ತಾರೆ. ಅದನ್ನೆಲ್ಲ ಅವರೇ ಒಂದೊಂದಾಗೆ ಒಂದೊಂದಾಗೆ ನಿಧಾನವಾಗಿ ಬಗೆಹರಿಸ್ಕೋತಾ ಹೋಗ್ತಾರೆ. ಹೆಂಗಪ್ಪ ಅಂದ್ರೆ ಇವಾಗ ಇವತ್ತು ನಾನು ವ್ರತ ಮಾಡಿದೆ, ನಾಳೆನ ನನಗೆ ಎಲ್ಲ ಕಷ್ಟದ ದೂರ ಆಗ್ಬೇಕು ಅಂದ್ರೆ ಹಂಗಾಗಲ್ರಿ. ಯಾಕಂದ್ರೆ ನಮ್ಮ ಹೋದ ಜನ್ಮದ ಪಾಪಕರ್ಮಗಳು ಅವೆಲ್ಲ ನಮ್ಮ ಈ ಜನ್ಮಕ್ಕೂ ಕೂಡ ಅವು ಬಂದಿರ್ತವೆ. ಅವು ಎಲ್ಲ ಪಾಪಕರ್ಮಗಳು ಎಲ್ಲ ಹೋಗ್ಬೇಕಂದ್ರೆ ನಾವು ಹೆಚ್ಚೆಚ್ಚು ರಾಯರ ಸೇವೆ ಮಾಡೋದ್ರ ಮೂಲಕ ನಮ್ಮ ಕರ್ಮಗಳೆಲ್ಲ ಕಳ್ಕೊತ ಹೋಗ್ತವೆ. ಅದಾದಮೇಲೆ ರಾಯರು ನಮಗೆ ಒಳ್ಳೇದು ಮಾಡೇ ಮಾಡ್ತಾರೆ. ಹಾಗಾಗಿ ನೀವು ನಿಧಾನವಾಗಿ ಕಾಯಬೇಕು, ತಾಳ್ಮೆಯಿಂದ ಕಾಯಬೇಕು. ನಿಧಾನ ಎಷ್ಟು ನಿಧಾನ ಆಗ್ತೈತಿ ಅಷ್ಟು ಒಳ್ಳೇದು ರೀ. ಯಾಕಂದ್ರೆ ಅವರು ಭಾಳ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಮಾಡಿ ಅದಾದಮೇಲೆ ನಿಮಗೆ ಒಳ್ಳೆಯದನ್ನು ಮಾಡ್ತಾರೆ. ನೀವು ರಾಯರ ಸೇವೆನ ಕಂಟಿನ್ಯೂ ಆಗಿ ಮಾಡ್ತಾ ಹೋಗ್ರಿ. ಬರೀ 7 ಗುರುವಾರ, 9 ಗುರುವಾರ ಈ ಥರ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ಕಂಟಿನ್ಯೂ ಆಗಿ ಗುರುವಾರ, ಪ್ರತಿ ಗುರುವಾರನೂ ಮಾಡ್ತಾ ಹೋಗಿ. ನಿಮಗೆ ಗೊತ್ತಾಗ್ತೈತಿ ಎಷ್ಟು ಬದಲಾವಣೆ ಆಗ್ತೈತಿ, ನಿಮ್ಮ ಮನೆಯಲ್ಲಿ ಎಷ್ಟು ಬದಲಾವಣೆ ಆಗ್ತೈತಿ, ನಿಮ್ಮಲ್ಲಿ ನಿಮಗೆ ಎಷ್ಟು ಬದಲಾವಣೆ ಆಗ್ತೈತಿ, ನಿಮಗೆ ಅದು ಅರ್ಥ ಮಾಡಿಸ್ತಾರೆ ರಾಯರು. ಹಾಗಾಗಿ ನೀವು ಎಲ್ಲರೂ ಕೂಡ ರಾಯರ ಸೇವೆ ಮಾಡಿರಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವತ್ತು ನಮ್ಮ ಮನೆಯಲ್ಲಿ ಕೂಡ ತುಂಬ ಚೆನ್ನಾಗಿ ರಾಯರ ಪೂಜೆಯನ್ನು ಮಾಡಿದ್ವಿ. ತುಂಬ ಖುಷಿ ಆಯಿತು. ರಾಯರ ಸೇವೆನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತಂದು ಬಹಳ ಆಸೆ ಇತ್ತು. ಹಾಗಾಗಿ ಬೆಳಗ್ಗೆ ಬೇಗನೆ ಎಲ್ಲ ರೆಡಿ ಮಾಡಿಕೊಂಡು ಬೇಗ 5:15 5:20 ಆಗಿತ್ತು ರೀ. ಆ ಟೈಮ್ನಲ್ಲೇ ನಾವು ರಾಯರಿಗೆ ಸೇವೆಗಳನ್ನೆಲ್ಲ ಸಲ್ಲಿಸಿದ್ವಿ. ಪಂಚಾಮೃತ ಅಭಿಷೇಕನೂ ಕೂಡ ನಮ್ಮ ಮನೆಯವರು ಮಾಡಿದರು. ತುಂಬ ಚೆನ್ನಾಗಿ ಕಾಣಕತ್ತಿದ್ರು ರಾಯರು. ಇವತ್ತು ಅಲಂಕಾರ ಮಾಡಿದ್ವೆಲ್ಲ, ಬಹಳ ಅಂದ್ರೆ ಭಾಳ ಚೆನ್ನಾಗಿ ಕಾಣಕತ್ತಿದ್ರು.
ರಾಯರಿಗೆ ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿದ್ದಾದಮೇಲೆ ತುಪ್ಪದ ಬತ್ತಿಯಿಂದ ಆರತಿ ಮಾಡ್ಕೋಬೇಕು. ಆರತಿ ಮಾಡಿದ್ದಾದಮೇಲೆ ರಾಯರ ವಿಗ್ರಹನ ಈ ರೀತಿ ಬಿಸಿನೀರಿನಿಂದ ತೊಳಿಬೇಕು. ಸ್ವಲ್ಪ ಉಗುರು ಬೆಚ್ಚಗಿರುವ ನೀರಿನಿಂದ ತೊಳೆದ್ರಪ್ಪ ಅಂದ್ರೆ ಆ ತುಪ್ಪ, ಜೇನುತುಪ್ಪ ಎಲ್ಲ ಹಾಕಿರ್ತವಲ್ಲ, ಹಾಲು ಮೊಸರು ಅದೆಲ್ಲ ಸ್ವಲ್ಪ ಜಿಡ್ಡು ಜಿಡ್ಡು ಥರ ಇರ್ತೈತಿ, ಅದೆಲ್ಲ ಹೋಗ್ಬಿಡ್ತೈತಿ. ಬಿಸಿನೀರಿಂದ ತೊಳೆದ್ರೆ ನೀಟಾಗಿ ಕಾಣ್ತೈತಿ ರಾಯರ ವಿಗ್ರಹ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗಿರುವ ನೀರಿನಿಂದ ತೊಳೆದು ಒಣ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಅದಾದಮೇಲೆ ರಾಯರಿಗೆ ಗಂಧ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡ್ಕೊಳ್ರಿ. ಇದಾದಮೇಲೆ ನೀವು ನೆಕ್ಸ್ಟ್ ತುಪ್ಪದ ಆರತಿ ಬೆಳಗೋದಾಗಿರಲಿ, ಧೂಪ ತೋರಿಸೋದಾಗಿರಲಿ, ನೀವು ಏನು ಅಂದ್ಕೊಂಡಿರ್ತೀರಿ ಪೂಜೆನ ಯಾವ್ಯಾವ ಥರ ಮಾಡಬೇಕು ಅಂತಂದು ಅದನ್ನೆಲ್ಲ ಮಾಡ್ಬೋದು. ರಾಯರ ಆರಾಧನೆ ದಿನ ಯಾವೆಲ್ಲ ಸೇವೆಗಳನ್ನು ಮಾಡ್ಬೋದು ಅಂತಂದು ನಾನು ಕೂಡ ಒಂದು ವಿಡಿಯೋ ಮಾಡಿ ಹಾಕೀನಿ. ಯಾರು ಇನ್ನೂ ನೋಡಿಲ್ಲ ಹೋಗಿ ನೋಡಿ ಯಾವ ಥರ ಎಲ್ಲ ಸೇವೆಗಳನ್ನು ಮಾಡ್ಬೋದು ರಾಯರಿಗೆ ಅಂತಂದು. ನೀವು ಬರೀ ರಾಯರ ಆರಾಧನೆ ದಿನ ಮಾತ್ರ ಈ ಸೇವೆಗಳನ್ನು ಮಾಡ್ಬೋದು, ಇನ್ನು ಉಳ್ಕಿದ ದಿನ ಮಾಡೋ ಹಂಗಿಲ್ವೇನೋ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಪ್ರತಿ ಗುರುವಾರನೂ ಕೂಡ ಈ ಥರ ಸೇವೆಗಳನ್ನು, ಇವು ಯಾವ್ಯಾವೆಲ್ಲ ಸೇವೆಗಳನ್ನು ಮಾಡ್ಬೋದು ಅಂತ ನಾನು ವಿಡಿಯೋ ಮಾಡಿ ಹಾಕಿನಲ್ರಿ. ಅದರಲ್ಲಿ ನೀವು ಯಾವುದಾದ್ರೂ ಒಂದು ಸೇವೆಯನ್ನು ನೀವು ಪ್ರತಿ ಗುರುವಾರನೂ ಮಾಡ್ಬೋದು. ಮಾಡಿದ್ರೆ ತುಂಬ ಅಂದ್ರೆ ತುಂಬ ಒಳ್ಳೆಯದು ರೀ. ನಾನು ಕೂಡ ಮಾಡ್ತೀನಿ. ರಾಯರ ನಾಮಲೇಖನ ಬರೆಯೋದು ಪ್ರತಿ ಗುರುವಾರನೂ ತಪ್ಪಿಸಲ್ರಿ. ನಾನು ಪ್ರತಿ ಗುರುವಾರನೂ ರಾಯರ ನಾಮಲೇಖನ ಬರಿತೀನಿ. ಹಾಗಾಗಿ ಯಾವುದಾದ್ರೂ ನಿಮಗೆ ಯಾವುದಾದ್ರೂ ಮಾಡೋಕ್ಕಾದ್ರಪ್ಪ ಅಂದ್ರೆ ಮಾಡಿರಿ, ಭಾಳ ಒಳ್ಳೇದಾಗ್ತೈತಿ. ನೀವು ಮಾಡ್ತಾ ಹೋದಂಗೆಲ್ಲ ನಿಮಗೆ ಗೊತ್ತಾಗ್ತೈತಿ ಎಷ್ಟು ಬದಲಾವಣೆ ಆಗ್ತೈತಿ ನಿಮ್ಮ ಮನ್ಯಾಗ ಅಂತಂದು. ಹಾಗಾಗಿ ರಾಯರ ಸೇವೆ ಮಾಡಿರಿ. ರಾಯರನ್ನು ನೀವು ನಂಬಿದ್ರೆ ಎಂದೂ ಕೂಡ ಅವರು ನಿಮ್ಮನ್ನ ಕೈ ಬಿಡಲ್ಲ, ಕೈ ಹಿಡಿದು ನಡೆಸ್ತಾರೆ. ಎಂಥ ಕಷ್ಟಗಳು ಬಂದಾಗೂ ಕೂಡ ಅವರು ಕೈ ಹಿಡಿದು ನಡೆಸ್ತಾರೆ. ಆ ಕಷ್ಟಗಳು ಬರದೇ ಇರೋ ರೀತಿ ಅವರು ಮಾಡೇ ಮಾಡ್ತಾರೆ. ಹಾಗಾಗಿ ಯಾವಾಗಲೂ ರಾಯರ ಸೇವೆ ಮಾಡೋದಾಗಿರಲಿ, ರಾಯರ ನಾಮ ಸ್ಮರಣೆ ಮಾಡೋದಾಗಿರಲಿ, ಈ ರೀತಿ ಮಾಡ್ತಾ ಬನ್ನಿ, ನಿಮಗೂ ಕೂಡ ಒಳ್ಳೇದಾಗ್ತೈತಿ. ನನಗೂ ತುಂಬ ಅಂದ್ರೆ ತುಂಬ ಒಳ್ಳೇದಾಗೈತಿ ರಾಯರ ಸೇವೆ ಮಾಡಿದ್ರಿಂದ. ಈ ಒಂದು ವರ್ಷದಲ್ಲಿ ನನ್ನ ಜೀವನದಲ್ಲಿ ಬಹಳ ಅಂದ್ರೆ ಬಹಳ ಬದಲಾವಣೆ ನಾ ಕಂಡೇನಿ. ಹಾಗಾಗಿ ನಿಮಗೂ ಕೂಡ ಹೇಳಕತ್ತೇನಿ, ರಾಯರನ್ನು ನಂಬಿದ್ರೆ ಎಲ್ಲರಿಗೂ ಕೂಡ ಒಳ್ಳೇದಾಗೇ ಆಗ್ತೈತಿ. ಶ್ರದ್ಧೆಯಿಂದ ನಂಬಬೇಕು, ಭಕ್ತಿಯಿಂದ ಪೂಜೆ ಮಾಡಬೇಕು. ನೀವು ಹೆಂಗೆ ಬೇಕು ಹಂಗೆ ಮಾಡಿದ್ರೆ ರಾಯರು ಒಲೆಯಲ್ಲ ನೋಡ್ರಿ. ಹಾಗಾಗಿ ತುಂಬ ಶ್ರದ್ಧೆ ಭಕ್ತಿಯಿಂದ ನೀವು ರಾಯರ ಸೇವೆ ಮಾಡಿದ್ರೆ ಖಂಡಿತ ಅವರು ನಿಮಗೆ ಒಳ್ಳೆಯದನ್ನು ಮಾಡೇ ಮಾಡ್ತಾರೆ. ಮೊದಲು ನಾವು ಯಾವಾಗಲೂ ಯಾವುದೇ ಪೂಜೆ ಮಾಡಲಿ ಗಣಪತಿಗೆ ಪೂಜೆ ಮೊದಲು ಸಲ್ಲಿಸ್ಬೇಕು. ಯಾಕಂದ್ರೆ ವಿಘ್ನ ವಿನಾಶಕ ಗಣಪತಿಗೆ ಪೂಜೆ ಸಲ್ಲಿಸಿದ್ದಾದಮೇಲೆ ನಮ್ಮ ಮನೆ ದೇವರುಗಳಿಗೆ ಮೊದಲು ಪೂಜೆಗಳನ್ನು ಮಾಡ್ಕೋಬೇಕು. ಅದಾದಮೇಲೆ ರಾಯರಿಗೆ ಅಂದರೆ ಗುರುಗಳಿಗೆ ಪೂಜೆನ ಮಾಡಬೇಕು. ಹಾಗಾಗಿ ನಾವು ಕೂಡ ಅದೇ ಥರ ಮಾಡಿದ್ವಿ. ಮೊದಲು ಗಣಪತಿಗೆ ಪೂಜೆ ಸಲ್ಲಿಸಿ ಮನೆ ದೇವರಿಗೆ ಪೂಜೆ ಎಲ್ಲ ಮಾಡಿ ಅದಾದಮೇಲೆ ರಾಯರಿಗೂ ಕೂಡ ಪೂಜೆ ಎಲ್ಲ ಸಲ್ಲಿಸಿದ್ವಿ. ಪೂಜೆಗಳೆಲ್ಲ ಮಾಡಿದ್ದಾದಮೇಲೆ ನಾನು ಮಣ್ಣಿನ ಹಣತೆಯಲ್ಲಿ ದೀಪಾರಾಧನೆ ಮಾಡ್ತಾನೆ ಅಂತ ಅಂದ್ಕೊಂಡಿದ್ನಲ್ಲ, ಈ 3 ದಿನ ಅದನ್ನು ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದೆ ಮೊದಲು. ಇವಾಗ ಅದನ್ನು ಆರತಿ ಮಾಡಿಬಿಡ್ತೀನಿ. ಲಾಸ್ಟಿಗೆ ನಾನು ದೀಪಾರಾಧನೆ ಮಾಡಿ ಪೂಜೆನ ಕಂಪ್ಲೀಟ್ ಮಾಡ್ಕೊತೀನಿ. ಈ ರೀತಿ ಇವತ್ತಿನ ದಿನ ರಾಯರಿಗೆ ಸೇವೆ ಸಲ್ಲಿಸಿದ್ವಿ. ನಾನು ನಮ್ಮ ಮನೆಯವರು ಇಬ್ಬರು ಸೇರಿ ಇವತ್ತಿನ ದಿನ ನಾವು ರಾಯರ ಸೇವೆನ ಮಾಡಿದ್ವಿ. ಇದ್ರ ಜೊತೆಗೆ ನಾನು ರಾಯರ ನಾಮಲೇಖನನೂ ಕೂಡ ಈ 3 ದಿನ ಬರಿತೀನಿ ಅಂತ ಅಂದ್ಕೊಂಡನಿ. ಹಾಗಾಗಿ ಈ ಎಲ್ಲ ದೀಪಾರಾಧನೆ ತುಪ್ಪದ ಬತ್ತಿಗಳಿಂದ ಏನು ಈ ದೀಪಾರಾಧನೆ ಮಾಡ್ತಾನಲ್ಲ, ಇದೆಲ್ಲ ಮುಗ್ದದ್ದಾದಮೇಲೆ ರಾಯರ ನಾಮಲೇಖನವನ್ನು ನಾನು ಪ್ರತಿದಿನ 3 ದಿನ ಮಾಡ್ತೀನಿ, ಬರಿತೀನಿ. ಅದಾದಮೇಲೆ ನಾನು 108 ಸಲ ರಾಯರ ನಾಮಸ್ಮರಣೆ ಕೂಡ ಮಾಡ್ತೀನಿ. ಈ ರೀತಿ 3 ದಿನ ನಾನು ರಾಯರ ಸೇವೆ ಮಾಡಿದ್ರಾಯ್ತು ಅಂತಂದು ಅಂದ್ಕೊಂಡು ಮಾಡಕತ್ತೀನಿ ನೋಡ್ರಿ. ಇವತ್ತು ಪೂಜೆ ಮಾಡೋದು ಇನ್ನೇನು ಸ್ಟಾರ್ಟ್ ಮಾಡಬೇಕು ಅನ್ನೋ ಅಷ್ಟೊತ್ತಿಗೆ ಕರೆಂಟು ಹೋಗ್ಬಿಡ್ತು. ಹಾಗಾಗಿ ಅಷ್ಟು ಕ್ಲಿಯರಿಟಿ ಇಲ್ಲ ವಿಡಿಯೋ, ಕತ್ಲು ಕತ್ಲು ಜಾಸ್ತಿ ಕಾಣಕತ್ತೈತಿ. ಯಾಕಂದ್ರೆ ಫೋನ್ ಬ್ಯಾಟ್ರಿ ಹಾಕ್ಕೊಂಡು ನಾನು ವಿಡಿಯೋ ಮಾಡಿಕೊಂಡೆ, ಹಾಗಾಗಿ ಅಷ್ಟು ಕ್ಲಿಯರಿಟಿ ಇಲ್ಲ ವಿಡಿಯೋ. ಯಾಕಂದ್ರೆ ಒಳ್ಳೆ ನಾವು ದೀಪ ಹಚ್ಚಿ ಪೂಜೆ ಮಾಡಕತ್ತಿದ್ವಿ, ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡ್ತು, ಬರಲೇ ಇಲ್ಲ. ಪೂಜೆ ಎಲ್ಲ ಮುಗಿದಾದ್ಮೇಲೆ ಬಹಳ ಹೊತ್ತಿಗೆ ಬಂತು. ಹಾಗಾಗಿ ವಿಡಿಯೋ ಅದೇ ಥರ ಮಾಡಿಕೊಂಡೆ, ನಿಮಗೆಲ್ರಿಗೂ ತೋರಿಸಿದ್ರಾಯ್ತು. ರಾಯರಿಗೆ ಯಾವ ರೀತಿ ಸೇವೆ ಮಾಡೋದು ಅಂತ ನೀವೆಲ್ಲ ಕೇಳ್ತಿರ್ತೀರಲ್ಲ, ಹಾಗಾಗಿ ನಿಮಗೂ ಕೂಡ ತೋರಿಸಿದ್ರಾಯ್ತು ಅಂತ ವಿಡಿಯೋ ಮಾಡಿ ಇವಾಗ ಶೇರ್ ಮಾಡಕತ್ತೀನಿ. ಚೆನ್ನಾಗಿ ಆಯ್ತು ರೀ ಇವತ್ತಿನ ಪೂಜೆ, ತುಂಬ ಚೆನ್ನಾಗಾಯಿತು. ಕರೆಂಟ್ ಒಂದು ಇದ್ದಿದ್ರೆ ಇನ್ನೂ ವಿಡಿಯೋ ಕ್ಲಾರಿಟಿ ಚೆನ್ನಾಗಿರ್ತಿತ್ತು, ಕರೆಂಟ್ ಒಂದು ಹೋಗ್ಬಿಡ್ತು. ಹಾಗಾಗಿ ಅದೇ ಥರ ವಿಡಿಯೋ ಮಾಡಿ ಹಾಕೇನಿ ನಾನು. ಹಂಗೆ ನೀವು ಕೆಂಪಾರತಿ ಕೂಡ ಮಾಡ್ಬೇಕು ನೋಡ್ರಿ ರಾಯರಿಗೆ. ಯಾಕಂದ್ರೆ ಈ ರೀತಿ ಅಲಂಕಾರ ಮಾಡಿ ಪೂಜೆ ಎಲ್ಲ ಮುಗಿಸಿರ್ತವೆಲ್ಲ, ರಾಯರಿಗೆ ದೃಷ್ಟಿಯಾಗಿರ್ತೈತಿ ಅಂತಂದು ಕೆಂಪಾರತಿ ಕೂಡ ಮಾಡ್ತಾರೆ. ಹಾಗಾಗಿ ನಾನು ಬೆಳಗ್ಗೆ ಕೆಂಪಾರತಿ ಏನೋ ಮಾಡೋಕ್ಕೆ ಹೋಗ್ಲಿಲ್ಲ ರೀ. ಸಂಜೆ ಏನೋ ದೀಪ ಹಚ್ಚಿ ಮತ್ತೆ ಒಂದು ಸಲ ಪೂಜೆ ಮುಗಿಸ್ಕೋತಾನೆಲ್ಲ, ಅದಾದಮೇಲೆ ನಾನು ಕೆಂಪಾರತಿ ಮಾಡ್ತೀನಿ ರಾಯರಿಗೆ. ಕೆಂಪಾರತಿ ಮಾಡಿ ಆ ಆರತಿ ಮಾಡಿದ ನೀರನ್ನ ತೊಗೊಂಡು ಹೋಗಿ ಯಾವುದಾದ್ರೂ ಗಿಡಕ್ಕೆ ಕೆಳಗಡೆ ಆದರೂ ಇಲ್ಲಾಂದ್ರೆ ತುಳಸಿ ಪಾಟ್ ಇರ್ತೈತಲ್ರಿ, ಆ ಪಾಟಿಗೆ ಆದರೂ ಹಾಕ್ಬೋದು. ಕೆಂಪಾರತಿ ನಾವು ಸುಣ್ಣ ಅರಿಶಿನ ಬಳಸಿ ಮಾಡೋಕ್ಕೆ ಹೋಗ್ಬಾರ್ದ್ರಿ ರಾಯರಿಗೆ. ಯಾಕಂದ್ರೆ ದೇವರಿಗೆ ಯಾವತ್ತೂ ಆ ಥರ ಸುಣ್ಣ ಅರಿಶಿನ ಬಳಸಿ ಮಾಡಬಾರ್ದು ಕೆಂಪಾರತಿನ. ಅರಿಶಿನ ಕುಂಕುಮ ಹಾಕಿ ನೀವು ಕೆಂಪಾರತಿನ ರೆಡಿ ಮಾಡ್ಕೋಬೇಕಾಗ್ತತಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ಯಾವ ರೀತಿ ನಾನು ಕೆಂಪಾರತಿ ಮಾಡ್ತೇನೆ ಅಂತಂದು. ಈ ವಿಡಿಯೋದಲ್ಲಿ ನಾನು ಶೂಟ್ ಮಾಡ್ಕೊಂಡಿದ್ದಲ್ಲ. ಹಾಗಾಗಿ ನಾನು 3 ದಿನ ಕೂಡ ರಾಯರಿಗೆ ಸಂಜೆ ಟೈಮಲ್ಲಿ ಕೆಂಪಾರತಿ ಮಾಡಕತ್ತೀನಿ ನೋಡ್ರಿ. ಯಾಕಂದ್ರೆ ನಮ್ಮ ದೃಷ್ಟಿನ ಜಾಸ್ತಿ ಬಿದ್ದಿರ್ತೈತಿ, ರಾಯರನ್ನ ಪದೇ ಪದೇ ಹೋಗಿ ನೋಡೋದು ಆ ಥರ ಎಲ್ಲ ಮಾಡ್ತಿರ್ತೇನೆ ನಾನಂತೂ. ಈ ರೀತಿ ಅಲಂಕಾರ ಎಲ್ಲ ಮಾಡಿದ್ರಪ್ಪ ಅಂದ್ರೆ ಯಾವಾಗಲೂ ರಾಯರನ್ನ ನೋಡ್ತಾನ ಕುತ್ಕೋಬೇಕು, ಅವ್ರ ಮುಂದನ ಕುತ್ಕೋಬೇಕು ಅನ್ನಿಸ್ತಿರ್ತೈತಿ. ಹಾಗಾಗಿ ನಾನು 3 ದಿನ ಕೂಡ ರಾಯರಿಗೆ ಕೆಂಪಾರತಿ ಎಲ್ಲ ಮಾಡಿ ಸೇವೆ ಸಲ್ಲಿಸೇನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗೈತಿ ಅನ್ಕೊತೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮುಂದೆ ಒಳ್ಳೊಳ್ಳೆ ಕಂಟೆಂಟ್ ಇರುವ ವೀಡಿಯೋಸ್ಗಳನ್ನು ಮಾಡ್ತೀನಿ. ಮತ್ತು ನಿಮ್ಗೆ ಯಾವ ಥರ ವೀಡಿಯೋಸ್ ಇಷ್ಟ ಆಗ್ತದವು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಅದೇ ಥರ ವೀಡಿಯೋಸ್ಗಳನ್ನು ಮಾಡ್ತೀನಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಎಲ್ರಿಗೂ.